bjp ಗುಣಗಾನ ಮಾಡೋದು ಬಾಯಿ ಮುಚ್ಚಬೇಕಿಲ್ಲ. siddaramaiah ಸರ್ಕಾರ ಇರೋದು ಸ್ಟೇಟ್ ಅಲ್ಲಿ, ನಿಮ್ಮಪ್ಪನ ಸರ್ಕಾರ ಅಲ್ಲ.
ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, karnataka ದಲ್ಲಿ ಒಬ್ಬ ವ್ಯಕ್ತಿ ಕಾಣೆಯಾಗಿದ್ದಾರೆ, ಎಲ್ರಪ್ಪ ಅಂತ ಹುಡುಕ್ತಾ ಇದ್ದೆ. ಕೊನೆಗೂ ನಿನ್ನೆ ಕಾಣಿಸ್ಕೊಂಡಿದ್ದಾರೆ. ಅವ್ರಿಗೆ ತುಂಬ ಅವರನ್ನೇ ಅವರು ಹೊಗಳಿಕೊಳ್ಳೋ ತೆವಲು, ಅವರನ್ನು ಅವರು ಅವರದ್ದೇ ಯೂಟ್ಯೂಬ್ ಚಾನಲಲ್ಲಿ ತೋರಿಸಿಕೊಳ್ಳೋ ಹುಚ್ಚು. ಆಮೇಲೆ ಈ ಮನುಷ್ಯ MLA ಆದರು. ಈತನನ್ನು ನೋಡಿ ಕಲಿಯೋಣ ಅಂದರೆ ಮಾತುಗಳು ನೋಡಿದರೆ ತಲೆ ಕೆಟ್ಟವರ ಹಾಗೆ, ಇನ್ನು ತಲೆಯನ್ನ ಅಂದರೆ ಕೂದಲನ್ನೇ ಕಟ್ ಮಾಡಿಸದ ಹುಚ್ಚರ ಹಾಗೆ, ಯಾವಾಗಲೂ ಈ ಹುಚ್ಚರ ಸಂಘದ ಅಧ್ಯಕ್ಷರ ಹಾಗೆ ನನಗೆ ಕಾಣಿಸ್ತಾರೆ. ಅದೇ ರೀತಿ ಇರ್ತಾರೆ ಬಿಡಿ. ಆದರೆ ಇವರು PUC ಮಾಡಿ ತುಂಬ ಒಳ್ಳೆ ಟೀಚರ್ ಆಗಿ ಅದೆಂಥದ್ದು ಅಕಾಡೆಮಿ ಮಾಡಿಕೊಂಡು ಇದ್ದಾರೆ. ಆದರೆ ಇವರ ಮಾತುಗಳನ್ನು ಕೇಳಿದರೆ ಜನರಿಗೆ ಮಾತ್ರ ತಲೆಯಂತೂ ಕೆಡುತ್ತೆ. ಇನ್ನು ಅಲ್ಲಿಗೆ ಹೋಗೋ ಸ್ಟೂಡೆಂಟ್ ಕತೆ ಹೇಗೆ ಅನ್ನೋದು ನನಗಂತೂ ಗೊತ್ತಿಲ್ಲಪ್ಪ. ಆ ಸ್ಟೂಡೆಂಟ್ಸ್ಗಳಿಗೂ ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅನಿಸುತ್ತೆ. ಆ ವ್ಯಕ್ತಿ ಬೇರೆ ಯಾರೋ ಅಲ್ಲ, ಚಿಕ್ಕಬಳ್ಳಾಪುರದ MLA controversy king. ರಾತ್ರಿಯೆಲ್ಲ ತೆಲುಗು ಫಿಲಂ ನೋಡಿ ಬೆಳಿಗ್ಗೆ ಎದ್ದು ಮೈಕ್ ಮುಂದೆ ಅದೇ ಡೈಲಾಗ್ಗಳನ್ನು ಭಾಷಣ ಮಾಡೋ, ಭಾಷಣದ ರೀತಿ ಹೇಳೋ ಕಕ್ಕ congress ನ ಎಡವಟ್ಟು ನಾಯಕ. ಚಿಕ್ಕಬಳ್ಳಾಪುರದ ಜನ ಈ ಮನುಷ್ಯನನ್ನ ಹುಚ್ಚ ಅಂತಾನೆ ಕರೀತಾರೆ. ಬಹಳಷ್ಟು ಜನ ಕಳೆದ ವಿಡಿಯೋದಲ್ಲಿ ಅದನ್ನು ಕಮೆಂಟ್ ಕೂಡ ಹಾಕಿದ್ರು. ಈಗ ಅದೇ pradeep eshwar ಮತ್ತೆ ಫುಲ್ ವೈರಲ್ ಆಗಿದ್ದಾರೆ. ಅದೇನೋ ಸಾಧನೆ ಮಾಡಿ ಅಲ್ಲ. ಇವರನ್ನು ನೋಡಿದ್ರೆ ನನಗೆ ಈ rahul gandhi ಯನ್ನು ನೋಡಿದ ಹಾಗೆ ಆಗುತ್ತೆ. ಯಾಕೆ ಅಂದರೆ rahul gandhi ಮಾತಾಡೋದಕ್ಕೂ ಅರ್ಥ ಇರಲ್ಲ, ಈ ಮನುಷ್ಯ ಮಾತಾಡೋದಕ್ಕೂ ಅರ್ಥ ಇರಲ್ಲ. ಈ congress ಗೆ ಹೋದ ಮೇಲೆ ಯಾರಾದರೂ ಎಲ್ಲರಿಗೂ rahul gandhi ಯದ್ದೇ ಗಾಳಿ ಏನಾದರೂ ಬೀಸುತ್ತಾ ಅಂತ ಗೊತ್ತಿಲ್ಲ. ಇಲ್ಲದ್ದನ್ನು ಮಾತಾಡೋಕೆ ಹೋಗಿ CM siddaramaiah ಅವರಿಗೆ ಬಕೆಟ್ ಹಿಡಿಯೋಕೆ ಹೋಗಿ ಎಡವಟ್ಟು pradeep eshwar ಮಾಡಿಕೊಂಡ ಎಡವಟ್ಟು ಏನು? ಈತ ಯಾವಾಗಲೂ siddaramaiah ಅವರಿಗೆ ಇಲ್ಲ ಅಂತಂದರೆ dk shivakumar ಅವರಿಗೆ ಬಕೆಟ್ ಹಿಡಿಯೋದು ಯಾಕೆ? ಚಿಕ್ಕಬಳ್ಳಾಪುರದ ಜನರು ಈತನನ್ನು ಹುಚ್ಚ ಅಂತ ಯಾಕೆ ಕರೀತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ನಿಮ್ಮೆಲ್ಲರಿಗೂ ನೆನಪಿರಬೇಕು, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಸುಧಾಕರ್ ಅವರನ್ನು ಸೋಲಿಸೋಕೆ ನಾನೊಬ್ಬನೇ ಸಾಕು, ಜನ ನನ್ನನ್ನು ನೋಡಿದರೆ ಚಿಕ್ಕಬಳ್ಳಾಪುರದ ಪೂರ್ತಿ ಲೋಕಸಭಾ ಕ್ಷೇತ್ರವೇ ಮತವನ್ನು ಹಾಕತ್ತೆ, congress ಗೆ ಮತವನ್ನು ಹಾಕ್ತಾರೆ, ನಾನು ತೊಡೆಯನ್ನು ತಟ್ಟಿ ಹೇಳ್ತೀನಿ ಅಂತ ಬೊಗಳೆಯನ್ನು ಬಿಟ್ಟಿದ್ರು. ಅದ್ಯಾವ ಫಿಲಮನ್ನು ರಾತ್ರಿ ನೋಡಿ ಬಾಲಕೃಷ್ಣ ಅವರದ್ದನ್ನು ಬಂದು ಬೆಳಗ್ಗೆ ಎದ್ದು ತೊಡೆ ತಟ್ತೀನಿ ತೊಡೆ ತಟ್ತೀನಿ ಅಂದರು. ತೊಡೆ ತಟ್ಕೊಳ್ಳೋಕೆ ಹೋದರು, ಅದೆಲ್ಲಿ ತಟ್ಕೊಂಡ್ರು ಅದು ಅವರಿಗೆ ಗೊತ್ತು. ಆದರೆ ಇಡೀ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ಇರಲಿ, ಕೇವಲ ಅವರದ್ದೇ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 10,000 ರಿಂದ 15,000 ಕಡಿಮೆ ಓಟ್ಗಳು ಬಿದ್ದಿತ್ತು. ಅದು congress ಗೆ ಲೀಡಿಂಗನ್ನು ಕೊಡೋದಕ್ಕೆ ಆಗಲಿಲ್ಲ. ಆಗಲೂ ನಾವು ಹೇಳಿದ್ವಿ, ಅಲ್ಲಿನ congress ಅಭ್ಯರ್ಥಿ ಸೋಲೋದು ಇದೇ pradeep eshwar ಅವರಿಂದ ಅಂತ. ಅಲ್ಲಿ ಆಗಿದ್ದು ಕೂಡ ಅದೇ. ಅದಾದ ಮೇಲೆ congress ಹಿರಿಯ ನಾಯಕರೆಲ್ಲ ಈತನಿಗೆ ಉಗಿದು ಉಪ್ಪಿನಕಾಯಿ ಹಾಕಿ ಎಲ್ಲೋ ಮೂಲೆಯಲ್ಲಿ ಬಿಸಾಕಿದ್ರು. ಅಲ್ಲಿಂದ ಇಲ್ಲಿಯವರೆಗೂ ಈ ಮನುಷ್ಯ ಕಾಣೆಯಾಗಿದ್ದ. ಆಮೇಲೆ ಈ ಪ್ರದೀಪ್ ಈಶ್ವರ್ಗೆ ಒಂದು ಶೋಕಿ ಅಂತಾರಲ್ಲ, ಅದು ಇದೆ. ಜೊತೆಗೆ ತೆವಲು ಅಂತಿರೋ ನೀವು ನನಗೆ ಗೊತ್ತಿಲ್ಲ, ಏನು ಬೇಕಾದರೂ ಅಂದ್ಕೊಳ್ಳಿ, ಅವೆಲ್ಲ ಇವೆ. ಆದರೆ ನೀವು ಅಂದುಕೊಂಡ ಹಾಗೆ ಕೆಟ್ಟ ತೆವಲಲ್ಲ, ಇದು ಒಂಥರ ಹುಚ್ಚರ ತೆವಲು. ಅದೇನಂದರೆ, pradeep eshwar MLA ಆಗಿ ಗೆದ್ದು ಬಂದಾಗ ಅವರದ್ದೇ ಒಂದು ಯೂಟ್ಯೂಬ್ ಚಾನಲ್ ಇತ್ತು. ಆಗ ಪ್ರತಿದಿನ ಕೆಲವೊಂದು ಊರುಗಳಿಗೆ ಹೋಗಿ ತೆಲುಗಲ್ಲೇ ಕನ್ನಡದ ಜನರನ್ನು ಮಾತಾಡಿಸ್ತಾ ಇದ್ರು. ಅದನ್ನು ನೋಡಿ ನನಗೂ ನಗು ಬರ್ತಿತ್ತು.
ಆ ಜನರನ್ನು ಮಾತಾಡಿಸಿದ್ದನ್ನು ಅವರದ್ದೇ ಯೂಟ್ಯೂಬ್ ಚಾನಲ್ ಮತ್ತೆ ಇನ್ನೂ ಕೆಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿಕೊಳ್ತಾ ಇದ್ರು. ಅದನ್ನು ನೋಡ್ತಾ ಇದ್ದ ನಮ್ಮ ಜನರು ಪ್ರದೀಪ್ ಈಶ್ವರ್ ತರಹದ ನಾಯಕ ನಮಗೆ ಬೇಕಾಗಿತ್ತು, ಆದರೆ ನಮಗೆ ಇಲ್ಲ ಅಂತ ಬೇಜಾರನ್ನು ಕೂಡ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಈತನ ಒಳಗಿದ್ದ ಸತ್ಯ ಏನು, ರಿಯಾಲಿಟಿ ಏನು ಅಂತ ಇನ್ನೂ ಜನರಿಗೆ ಪಾಪ ಗೊತ್ತಿರಲಿಲ್ಲ. ಅದಾದ ಮೇಲೆ ಅಲ್ಲೇ ಯಾರೋ ಚಿಕ್ಕಬಳ್ಳಾಪುರದಲ್ಲಿದ್ದ congress ನಾಯಕರು ಪ್ರದೀಪ್ ಈಶ್ವರ್ ನಮಗೆ ಹೇಳದೆ ಅಲ್ಲಿನ ಸ್ಥಳೀಯ ನಾಯಕರಿಗೂ ತಿಳಿಸದೆ ಹಳ್ಳಿಗಳಿಗೆ ಹೋಗ್ತಾ ಇದ್ದಾನೆ, ಇವನನ್ನು ಗೆಲ್ಲಿಸೋಕೆ ನಾವು ಬೇಕಿತ್ತು, ಈಗ ಅವನಿಗೆ ನಾವು ಬೇಕಾಗಿಲ್ವಾ, ನಮಗೆ ಮರ್ಯಾದೆ ಕೊಡದ ಪಕ್ಷದಲ್ಲಿ ನಾವು ಇರಲ್ಲ ಅಂತ siddaramaiah ಅವರಿಗೆ ಪತ್ರವನ್ನು ಬರದೇ ಬಿಟ್ರು. ಆಗ siddaramaiah ಅವರು ಪ್ರದೀಪ್ ಈಶ್ವರ್ಗೆ ಕಾಲ್ ಮಾಡಿ, ನೀನು ಇಲ್ಲದನ್ನು ಮಾಡೋಕೆ ಹೋಗಿ ಪಕ್ಷವನ್ನು ಹಾಳು ಮಾಡಬೇಡ, ಮಾಡ್ತಾ ಇದ್ದೀಯಾ, ಮುಚ್ಕೊಂಡು ಸುಮ್ಮನೆ ಇರಪ್ಪ ಅಂದರು. ಅಲ್ಲಿಗೆ ಯೂಟ್ಯೂಬಲ್ಲಿ ಬರ್ತಾ ಇದ್ದ ವಿಡಿಯೋಗಳು ನಿಂತು ಹೋದ್ವು. ಅಂದರೆ ಪ್ರದೀಪ್ ಈಶ್ವರ್ ಹಳ್ಳಿಗಳಿಗೆ ಪ್ರತಿದಿನ ಹೋಗ್ತಾ ಇದ್ರಲ್ಲ, ಅಲ್ಲಿಗೆ ಹೋಗೋದನ್ನೇ ನಿಲ್ಲಿಸಿದ್ರು. ಇನ್ನು ಕೆಲವರು ಅವರದ್ದೇ ಕ್ಷೇತ್ರದ ಜನರು ಹೇಳೋದು, ಪ್ರದೀಪ್ ಈಶ್ವರ್ ಇಲ್ಲೇನು ಕಿತ್ತು ಹಾಕಿಲ್ಲ ಸರ್, ಹೋಗ್ತಾ ಇದ್ದ ಊರುಗಳಲ್ಲಿ ವಿಡಿಯೋ ಮಾಡೋಕ್ಕೆ ಏನು ಬೇಕೋ ಅಷ್ಟನ್ನು ಮಾತ್ರ, ಅಂದರೆ ಕೇವಲ 3 ಇಲ್ಲ ಅಂದರೆ 4 ಮನೆಗಳನ್ನು ಮಾತ್ರ ವಿಸಿಟ್ ಮಾಡಿ ಅದನ್ನು ವಿಡಿಯೋ ಮಾಡಿಕೊಂಡು ಬರ್ತಾ ಇದ್ರು. ಅವತ್ತು ಅವರು ವಿಡಿಯೋ ಮಾಡಿ ಭರವಸೆಯನ್ನು ಕೊಟ್ಟಿದ್ದ ಮನೆಗಳನ್ನು ನಾನು ನಿಮಗೆ ತೋರಿಸ್ ಬನ್ನಿ ಅಂತ ನನಗೂ ಹೇಳಿದ್ರು. ಅದನ್ನು ಯಾವಾಗಲಾದರೂ ವಿಡಿಯೋ ಮಾಡಿಕೊಂಡು ಬಂದು ನಿಮಗೂ ತೋರಿಸ್ತೀನಿ, ಅಲ್ಲಿವರೆಗೂ ಸ್ವಲ್ಪ ತಾಳ್ಮೆ ಇರಲಿ. ಇನ್ನು ಇವರು ಗ್ರಾಮಗಳಿಗೆ ಹೋದಾಗ ಅಲ್ಲೂ ಕೂಡ siddaramaiah ಅವರ ಬಕೆಟ್ ರೀತಿಯೇ ಮಾತಾಡ್ತಾ ಇದ್ರು. ಇನ್ನು ಆಗ ತಾನೇ congress ಗೆದ್ದಿತ್ತು, ಗ್ಯಾರಂಟಿ ಇನ್ನೂ ಜಾರಿಗೆ ಬಂದಿರಲಿಲ್ಲ. ಆದರೆ ಜನರಿಗೆ ಈ ಪ್ರದೀಪ್ ಈಶ್ವರ್ ಮಾತ್ರ ನಮ್ಮ siddaramaiah ಸಾಹೇಬರು 10 kg ಅಕ್ಕಿ ಕೊಡ್ತಾರೆ, ಕರೆಂಟ್ ಫ್ರೀ ಕೊಡ್ತಾರೆ, ಬಡವರಿಗೆಲ್ಲ ಅದೇನು ಬೇಕೋ ಅದನ್ನು ದಬಾಕ್ತಾರೆ, ಮನೆಯನ್ನು ಕಟ್ಟಿಕೊಡ್ತಾರೆ ಅಂತ ಕಂಬಿಯೇ ಇಲ್ಲದ ರೈಲನ್ನು ಬಿಟ್ಟಿದ್ದೇ ಬಿಟ್ಟಿದ್ದು. ಆದರೆ ಆ ಗ್ಯಾರಂಟಿಗಳಿಗೆ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಅಪ್ಲೈ ಅಂತ ಬಂದ ಮೇಲೆ ಪ್ರದೀಪ್ ಈಶ್ವರ್ ಯಾವುದೇ ಊರುಗಳಿಗೆ ಹೋಗಿಲ್ಲ ಅನ್ನೋ ಬಹಳಷ್ಟು ಕಂಪ್ಲೇಂಟ್ಗಳು ನಮಗೆ ಬಂದಿವೆ. ಇದೆಲ್ಲದರ ಜೊತೆ ಇವರಿಗೆ ಪ್ರಚಾರದ ಹುಚ್ಚು ಇಡೀ congress ಪಕ್ಷದಲ್ಲೇ ಅತಿ ಹೆಚ್ಚು ಇದೆ ಅಂದರೆ ಕೂಡ ತಪ್ಪಾಗಲ್ಲ. ಯಾಕಂದರೆ ಎಲ್ಲೇ ಭಾಷಣ ಮಾಡಲಿ ಅದ್ಯಾವುದೋ ಮಗ ಮಗ ಅಂತ ಮಾತಾಡ್ತಾ ಇರ್ತಾರೆ. ಒಂಥರ ಈ ಚೈಲ್ಡ್ ಚಪಾತಿಗಳ ಹಾಗೆ. ಅವರು ಹೇಳೋ ಮಾತಲ್ಲಿ ಲಾಜಿಕ್ ಇರುತ್ತೋ ಇರಲ್ವೋ ಗೊತ್ತಿಲ್ಲ, ಆದರೆ ಕಾಮಿಡಿ ಮಾತ್ರ ಇರುತ್ತೆ ಈ rahul gandhi ಥರ. ಈ ಮನುಷ್ಯ ಸೀರಿಯಸ್ ಆಗಿ ಮಾತಾಡಿದರೆ ಎಲ್ಲರಿಗೂ ನಗು ಬರುತ್ತೆ. ಚಿಕ್ಕಬಳ್ಳಾಪುರದ ಅಭಿವೃದ್ಧಿ ಬಗ್ಗೆ ಜನರನ್ನ ಕೇಳಿದರೆ ನನಗೆ ಮುಖಕ್ಕೆ ಉಗಿದು ಕಳಿಸಿದ್ರು. ಅವನೇನು ಮಾಡಿದ್ದಾನೆ ಅಂತ ಇಲ್ಲಿ ಕೇಳ್ತಾ ಇದ್ದೀರಿ, ನೀವು ಅವನಿಗೆ ಬಕೆಟ್ ಹಿಡಿಯೋಕೆ ಬಂದಿದ್ದೀರಾ ಅಂತ ನನ್ನನ್ನೇ ಕೇಳಿದ್ರು. ಆಮೇಲೆ ನಾನು ಅವರಿಗೆ ಹೇಳಿದ್ದೆ, ಇಲ್ಲ ಸ್ವಾಮಿ, ನಾನು ಚಿಕ್ಕಬಳ್ಳಾಪುರದಲ್ಲಿ ಗ್ರೌಂಡ್ ರಿಪೋರ್ಟ್ನ ನೋಡೋಣ ಅಂತ ಬಂದಿದ್ದೀನಿ, ಅದೇನೋ ಮಾಡ್ತಾ ಇದ್ದೀನಿ ಎಂದಿದ್ರಲ್ಲ ಪ್ರದೀಪ್ ಈಶ್ವರ್, ಅದನ್ನು ನೋಡೋಕೆ ಬಂದಿದ್ದೀನಿ ಎಂದೆ. ಆಗ ಅಲ್ಲಿನ ಜನರು ಹೇಳಿದ್ದನ್ನು ಕೇಳಿ ಈ ವ್ಯಕ್ತಿ ಕೇವಲ ಪ್ರಚಾರ ಪ್ರಿಯ ಅನ್ನೋದು ಗೊತ್ತಾಯಿತು. ಇದು ನನಗೆ ಆಗಿರೋ ಅನುಭವಗಳನ್ನು ನಿಮಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಚಿಕ್ಕಬಳ್ಳಾಪುರದವರು ವಿಡಿಯೋ ನೋಡ್ತಾ ಇದ್ರೆ ಪ್ರದೀಪ್ ಈಶ್ವರ್ ಹೇಗೆ ಅನ್ನೋದನ್ನು ನೀವು ಕೂಡ ಕಮೆಂಟ್ಸಲ್ಲಿ ತಿಳಿಸಿ. ಅದು ನಮ್ಮ ಚಾನಲಲ್ಲಿ ವಿಡಿಯೋ ನೋಡೋ ಪ್ರತಿಯೊಬ್ಬರಿಗೂ ಗೊತ್ತಾಗಲಿ. ಗೆಳೆಯರೇ, ಈಗ ಮುಖ್ಯವಾದ ವಿಷಯಕ್ಕೆ ಬಂದು ಬಿಡೋಣ. ಮೊದಲು ಈ ವಿಡಿಯೋ ನೋಡಿಕೊಂಡು ಬನ್ನಿ.
ಇದೇನ್ bjp program ಅನ್ಕೊಂಡಿದ್ದೀರಾ? congress ಗವರ್ಮೆಂಟ್ ಇರೋದು ಇದು. bjp ಗುಣಗಾನ ಮಾಡೋಕ್ ಬಾಯಿ ಮುಚ್ಚಬೇಕಿಲ್ಲ.
Are you making it BJP program? ಬಾಯಿ ಮುಚ್ಕೊಂಡು ಕುತ್ಕೋಬೇಕು. siddaramaiah ಸರ್ಕಾರ ಯಾವ ಸ್ಟೇಟ್ ಅಲ್ಲಿ?
ಸರ್, ಸರ್, ದಯವಿಟ್ಟು ಸರ್, ಪ್ಲೀಸ್ ಸರ್, karnataka ಸರ್ಕಾರದ ಕಾರ್ಯಕ್ರಮ ಇದು.
ನಿಮ್ಮ ಅಪ್ಪನ ಸರ್ಕಾರ ಅಲ್ಲ. ಇದು siddaramaiah ಪ್ರೋಗ್ರಾಮ್.
ವಿಡಿಯೋ ನೋಡಿದ್ರಲ್ಲ, ಅದು ಸುಮಾರು 6.5 ನಿಮಿಷದ ವಿಡಿಯೋ ಇದೆ. ಆದರೆ ಸ್ವಲ್ಪ ಮಾತ್ರ ನಿಮಗೆ ತೋರಿಸಿದ್ದೀನಿ. ಯಾಕೆಂದರೆ ನೀವು ಪೂರ್ತಿಯಾಗಿ ನನ್ನ ಚಾನಲ್ನಲ್ಲಿ ನೋಡಿಬಿಟ್ರೆ ನಿಮಗೆ ತಲೆ ಕೆಟ್ಟು ಹೋದರೆ ಕಷ್ಟ ಅಂತ. ಇದು ಕೈವಾರ ತಾತಯ್ಯ ಅವರ ಜಯಂತಿಯ ಕಾರ್ಯಕ್ರಮ. ಇದನ್ನು ನಡೆಸ್ತಾ ಇದ್ದದ್ದು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ. ಅದು ಒಂದು ಕಾರ್ಯಕ್ರಮ, ಅದರಲ್ಲೂ ಒಬ್ಬ ಪವಾಡ ಪುರುಷರ ಕಾರ್ಯಕ್ರಮ. ಅಲ್ಲಿಗೆ ಬಂದಿರೋ ಜನರು ಒಂದಷ್ಟು ಜನ BJPಗೆ ಜೈ ಅಂದರು, ಇನ್ನೊಂದಷ್ಟು ಜನ congress ಗೆ ಜೈ ಅಂದರು. ಆದರೆ ಪ್ರದೀಪ್ ಈಶ್ವರ್ಗೆ BJPಗೆ ಜೈ ಅಂದಿದ್ದು ಕೇಳಿದಾಗ ಅವರ ಒಳಗೆ ಇದ್ದ ಮಲಗಿದ್ದ ಹುಚ್ಚು ರಾಕ್ಷಸ ಎದ್ದೇ ಬಿಟ್ಟ. ಇನ್ನು ಒಳಗೆ ಇರೋನು ಎದ್ದ ಮೇಲೆ ಅವರು ರೊಚ್ಚಿಗೆ ಎದ್ರು. ಆಗ ಶುರು ಮಾಡ್ತಾರೆ ಒಳ್ಳೆಯ ಅತ್ಯುತ್ತಮ ಕಾರ್ಯಕ್ರಮದಲ್ಲಿ ಇವರ ಕರ್ಮಗಳನ್ನು. ಅದೇನಂದ್ರೆ, ಇದೇನು bjp ಕಾರ್ಯಕ್ರಮ ಅಂದ್ಕೊಂಡಿದ್ದೀರಾ? bjp ಪ್ರಚಾರ ಮಾಡೋಕೆ ಇಲ್ಲಿಗೆ ಬಂದಿದ್ದೀರಾ? ಇಲ್ಲಿರೋದು siddaramaiah ಸರ್ಕಾರ, congress ಗೌರ್ಮೆಂಟ್, ಮುಚ್ಕೊಂಡು ಕೂತ್ಕೋಬೇಕು ಅಂತಾರೆ. ಅಲ್ಲ ರೀ, siddaramaiah ಅವರಿಗೆ ಅಧಿಕಾರ ಕೊಟ್ಟವರು, ಅವರ ಸರ್ಕಾರ ಬರೋಕೆ ಮತ ಹಾಕಿದವರು ಇದೇ ಮತದಾರರು ಅನ್ನೋ ಸಾಮಾನ್ಯ ಜ್ಞಾನ ತಲೆಯಲ್ಲಿ ಈ ಸಾಮಾನು ಇಲ್ಲದವರಿಗೆ ಇಲ್ವೇನ್ರಿ? ಸರಿ, ಯಾರೋ ಕೂಗ್ತಾ ಇದ್ರೆ ಅವರಿಗೆ ಏನು ಹೇಳಬೇಕು? ಸ್ವಾಮಿ, ಇದು ರಾಜಕೀಯ ಕಾರ್ಯಕ್ರಮ ಅಲ್ಲಪ್ಪ, ಕೈವಾರ ತಾತಯ್ಯ ಪವಾಡ ಪುರುಷರ ಜಯಂತಿ, ದಯವಿಟ್ಟು ಇಲ್ಲಿ ರಾಜಕೀಯ ಬೇಡ ಅಂದರೆ ಅವರೇ ಸುಮ್ಮನೆ ಇರ್ತಾ ಇದ್ರು. ಅದರಲ್ಲೂ ಈ ಕಾರ್ಯಕ್ರಮದಲ್ಲಿ BJPಯ ಸಂಸದ PC Mohan ಕೂಡ ಇದ್ರು. ಅವರು ಕೊನೆಗೆ pradeep eshwar ಅವ್ರನ್ನ ಒಂದು ಮಾತನ್ನು ಕೇಳಿದ್ರು. ನಾನು BJPಯ ಒಬ್ಬ ಸಂಸದ ಇಲ್ಲಿದ್ದೀನಿ, ನೀವು ಬರೀ congress congress ಅಂತ ಮಾತಾಡ್ತಾ ಇದ್ರೆ ನಾವು ಇರಬೇಕಾ ಇಲ್ಲ ಹೋಗಬೇಕಾ ಅಂತ. ಅದಾದ ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಆದರೂ ಕೂಡ ಅದೆಷ್ಟು ಸಲ ಇದು siddaramaiah ಸರ್ಕಾರ, ಮುಚ್ಕೊಂಡು ಕುತ್ಕೊಳ್ರಿ ಅಂತ ಹೇಳ್ತಾರೆ ಅಂದರೆ ಮುಚ್ಕೊಳ್ಳೋಕ್ಕೆ ಇವರೇನಾದರೂ ಜನರಿಗೆ ಬಟ್ಟೆಯನ್ನು ಕೊಡ್ತಾರೇನ್ರಿ? ಅವಿವೇಕಿ ಹಾಗೆ ಮಾತಾಡ್ತಾನಲ್ಲ ಇವನೊಬ್ಬ MLA. ಇನ್ನು ಅಲ್ಲಿರೋ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು pradeep eshwar ಅವರಿಗೆ, ಸರ್ ಇದು ರಾಜಕೀಯ ಕಾರ್ಯಕ್ರಮ ಅಲ್ಲ, ಸರ್ಕಾರದ ಕಾರ್ಯಕ್ರಮ ಅಂದರು. ಅವರು ಅಲ್ಲಿ bjp ಬಗ್ಗೆ ಪ್ರಚಾರ ಮಾಡಬಹುದು, ನಾನು ಯಾಕೆ congress ಬಗ್ಗೆ ಪ್ರಚಾರ ಮಾಡಬಾರದು ಅಂತ ಅವರನ್ನು ಕೂಡ ಬೈದರು. ಕೊನೆಗೆ ಪಾಪ ಆ್ಯಂಕರ್ ಅದೇನು ಮಾತಾಡಿದ್ರೋ ಬಿಟ್ಟಿದ್ರೋ ಅದು ವಿಡಿಯೋದಲ್ಲಿ ನಮಗೆ ಸಿಕ್ಕಿಲ್ಲ. ಆದರೆ ಆ್ಯಂಕರ್ ಕೂಡ bjp ಪರವಾಗಿ ಮಾತಾಡ್ತಾನೆ ಅಂತ ಆ್ಯಂಕರ್ಗೂ ಕೂಡ ಬೈತಾರೆ. ಇದು siddaramaiah ಸರ್ಕಾರ ನಡೆಸ್ತಾ ಇರೋ ಪ್ರೋಗ್ರಾಮ್ ಅಂತ ಅಂತಾನೆ. ಅಂದರೆ ಅದೆಷ್ಟು ಗಾಂಚಲಿ ಇರಬೇಕು ಇವನಿಗೆ. siddaramaiah ಆಗಲಿ, congress ಸರ್ಕಾರ ಆಗಲಿ, ಇಲ್ಲಾಂದರೆ pradeep eshwar ಆಗಲಿ, ಇನ್ನು ಯಾವುದೇ ನಾಯಕರಾಗಲಿ, ಯಾರು ಅವರ ಮನೆಯ ದುಡ್ಡಲ್ಲಿ ಕಾರ್ಯಕ್ರಮವನ್ನು ನಡೆಸ್ತಾ ಇಲ್ಲ. ಅಂದರೆ ಅಲ್ಲಿರೋ ಎಲ್ಲರಿಗೂ ಬೆದರಿಕೆ ಹಾಕ್ತಾ ಇದ್ದಾರಾ? siddaramaiah ತುಗಲಕ್ಕಿದ್ದ ಹಾಗೆ ಅಂತ ಏನಾದರೂ ಬೆದರಿಸ್ತಾ ಇದ್ದಾರಾ ಗೊತ್ತಿಲ್ಲ. ಸ್ವಲ್ಪ ಮಾನ ಮರ್ಯಾದೆ ಇಟ್ಕೊಂಡು ಮಾತಾಡಿದರೆ ಒಳ್ಳೆಯದು. ಇಲ್ಲಾಂದರೆ ಸಾಮಾನ್ಯ ಜನರ ಹತ್ರ ಹೇಗೆ ಮಾತಾಡಬೇಕು ಅನ್ನೋದನ್ನು ಕಲ್ತ್ಕೊಳ್ಬೇಕು. ಈ ಮನುಷ್ಯನ ಮಾತನ್ನು ಇಲ್ಲಿ ಕೇಳೋದೇ ಕಷ್ಟ. ಇನ್ನು ಅದ್ಯಾವುದೋ ಅಕಾಡೆಮಿ ನಡೆಸ್ತಾ ಅದೆಂಥದ್ದೋ ಕೋಚಿಂಗ್ ಕೊಡ್ತಾರಂತೆ. ಅಲ್ಲಿಗೆ ಹೋಗೋ ವಿದ್ಯಾರ್ಥಿಗಳ ಕತೆ ದೇವರೇ ಬಲ್ಲ.
ಗೆಳೆಯರೆ, ಆಗಾಗ ಈ pradeep eshwar dk shivakumar ಮತ್ತು siddaramaiah ಇಬ್ಬರಿಗೂ ಬಕೆಟ್ ಹಿಡಿತಾ ಇರ್ತಾರೆ. ಇದನ್ನ ನೋಡ್ತಾ ಇದ್ರೆ ಮುಂದೆ ಏನಾದರೂ ಮಂತ್ರಿ ಮಾಡಲಿ ಅಂತ ಇಬ್ಬರಿಗೂ ಬಕೆಟ್ ಹಿಡಿತಾರಾ ಅನ್ನೋ ಅನುಮಾನಗಳು ಈಗಾಗಲೇ ಬಹಳಷ್ಟು ಜನ ಕಾಂಗ್ರೆಸ್ಸಿಗರಿಗೆ ಬಂದಿವೆ. ಹಾಳಾಗಿ ಹೋಗ್ಲಿ, siddaramaiah ಸರ್ಕಾರ ಅದೇನು ಕಿತ್ತು ಹಾಕಿದೆ ಅನ್ನೋದನ್ನ ಅಭಿವೃದ್ಧಿ ವಿಷಯದಲ್ಲಿ ತೋರಿಸ್ರಪ್ಪ ಅಂದ್ರೆ ಯಾವನೂ ತೋರಿಸಲ್ಲ. ಈಗಾಗಲೇ karnataka ದ ಪ್ರತಿ ವ್ಯಕ್ತಿಯ ತಲೆಯ ಮೇಲೆ 1 ಲಕ್ಷ ಸಾಲವನ್ನು ಇಟ್ಟಿದ್ದಾರೆ. ಇನ್ನು 3 ವರ್ಷದಲ್ಲಿ ಅದೆಷ್ಟು ಆಗುತ್ತೋ ಗೊತ್ತಿಲ್ಲ. ಅಭಿವೃದ್ಧಿ ನೋಡಿದರೆ 0. KPSC ಪರೀಕ್ಷೆ ಬರೆದವರ ಕತೆ, ಅವರ ಜೀವನವೇ 0 ಆಗಿದೆ. ಜನರನ್ನ ಮೇಲೆ ಎತ್ತಿದ್ದೀರಾ ಅಂದರೆ ಅದನ್ನ ನೋಡಿದರೆ ಅದು 0. ಅದೇನೋ ಅಹಿಂದ ಅಹಿಂದ ಅಂತ ಬಡ್ಕೋತಾರಲ್ಲ, ಅವರನ್ನಾದರೂ ಮೇಲಕ್ಕೆ ತರೋ ಕೆಲಸ ಮಾಡಿದ್ದಾರಾ ಅಂದರೆ ಅದು ಕೂಡ 0. ಇನ್ನೇನು ಕಿತ್ತು ಹಾಕಿದೆ ಈ ಸರ್ಕಾರ ಅಂದರೆ ಬೆಂಗಳೂರಿನ ರಸ್ತೆಗಳನ್ನು ಕಿತ್ತು ಹಾಕಿದೆ. ಹಳ್ಳಿಗಳ ರಸ್ತೆಗಳು ಕಿತ್ತು ಹೋಗಿದ್ರೆ ಅದನ್ನು ರೆಡಿ ಮಾಡಿಲ್ಲ. ಜನರ ಬಟ್ಟೆಗಳನ್ನು ಕಿತ್ತುಕೊಳ್ತಾ ಇದೆ, ಜನರ ಊಟವನ್ನು ಕಿತ್ತುಕೊಳ್ತಾ ಇದೆ. ಇನ್ನೇನು ಉದ್ಧಾರ ಮಾಡಿದ್ದಾರೆ ಅನ್ನೋದನ್ನು ನಾನೇನು ಹೇಳಬೇಕಾಗಿಲ್ಲ ಬಿಡಿ, ಅದೆಲ್ಲ ನಿಮಗೂ ಗೊತ್ತಿದೆ. ಅದನ್ನು ಅವರದ್ದೇ ಪಕ್ಷದವರು ಕೂಡ ಈಗಾಗಲೇ ಹೇಳ್ತಾ ಇದ್ದಾರೆ. ಮೊದಲು ಬಕೆಟ್ ಹಿಡಿಯೋದು, ಪ್ರಚಾರದ ಹುಚ್ಚಿಗೆ ತಲೆ ಕೆಟ್ಟ ಹುಚ್ಚನ ಹಾಗೆ ಮಾತಾಡೋದನ್ನು ಬಿಟ್ಟು ಈ ತಲೆ ಕೂದಲು ಕಟ್ ಮಾಡಿಸಿ ಸರಿಯಾಗಿ ಸ್ವಲ್ಪ ಆದರೂ ಬುದ್ಧಿವಂತನ ಹಾಗೆ ಇದ್ದರೆ ಒಳ್ಳೆಯದು. ಇಲ್ಲ ಅಂದರೆ ಚಿಕ್ಕಬಳ್ಳಾಪುರದ ಜನ ಮುಂದಿನ ಚುನಾವಣೆಯಲ್ಲಿ ಮಕಾಡೆ ಮಲಗಿಸ್ತಾರೆ. ಈ pradeep eshwar ಬಗ್ಗೆ ನಿಮಗೆ ಏನನ್ನಿಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸಲ್ಲಿ ತಿಳಿಸಿ. ಇದು ಗೆಳೆಯರೆ, ಡೈಲಾಗ್ ಕಿಂಗ್ ಹುಚ್ಚರ ಸಂಘದ ಅಧ್ಯಕ್ಷರ ಹಾಗೆ ಕಾಣಿಸೋ pradeep eshwar bucket ಹಿಡಿಯೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.